ವಿವಿಧ ಬೇಡಿಕೆಗಳ ಆಗ್ರಹಿಸಿ ಪಂಜಿನ ಮೆರವಣಿಗೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹೋಬಳಿ ಮಟ್ಟದ ಕೇಂದ್ರದಲ್ಲಿ ಶಾಲಾ, ಕಾಲೇಜು ಮಕ್ಕಳಿಗೆ ಎಸ್ಸಿ ಎಸ್ಟಿ ಬಿಸಿಎಂ ಹಾಸ್ಟೆಲ್ ವ್ಯವಸ್ಥೆ, ಅರಸೀಕೆರೆಯಲ್ಲಿ ಅರ್ಧಕ್ಕೆ ನಿಂತ ಬಸ್ ನಿಲ್ದಾಣ, ವಿದ್ಯುತ್ ಪ್ರಸರಣ ಘಟಕ, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ಹಾಗೂ ನರ್ಸ್ಗಳ ಕೊರತೆ, ಅರಸೀಕೆರೆ ಏಳು ಗ್ರಾಮ ಪಂಚಾಯಿತಿಗಳಿಗೆ ಆಶ್ರಯ ಮನೆಗಳ ಮಂಜೂರು, ಎಸ್ಎಂ ಸಿಕೆ ಕಾಲೇಜಿನ ಹತ್ತಿರ ಸೇತುವೆ ನಿರ್ಮಾಣ, ಅರಸೀಕೆರೆಯಿಂದ ಹೊಸಪೇಟೆ ದಾವಣಗೆರೆಗೆ ಹೋಗುವ ಸಾರಿಗೆ ವ್ಯವಸ್ಥೆ ಕಲ್ಪಿಸಬೇಕೆಂದು ಆಗ್ರಹಿಸಿ ಭಾರತ್ ಕಮ್ಯುನಿಸ್ಟ್ ಪಕ್ಷ, ವಿವಿಧ ಸಂಘಟನೆಗಳಾದ ರೈತ ಸಂಘ, ದಲಿತ ಸಂಘ, ಮಹಿಳಾ ಸಂಘ, ವಿವಿಧ ಸಂಘಟನೆಗಳು, ಏಳು ಗ್ರಾಮ ಪಂಚಾಯಿತಿಗಳ ಮುಖಂಡರು, ಅಂಗನವಾಡಿ ಕಾರ್ಯಕರ್ತೆಯರು ಅರಸೀಕೆರೆಯ ಸಮುದಾಯ ಆರೋಗ್ಯ ಕೇಂದ್ರದಿಂದ ನಾಡ ಕಚೇರಿಯವರೆಗೆ ಈ ಪಂಜಿನ ಮೆರವಣಿಗೆ ಮಾಡಿದರು. ಕೆರೆಗುಡಿಹಳ್ಳಿ ಹಾಲೇಶ್ ಮಾತನಾಡಿ, ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ದೊಡ್ಡ ಹೋಬಳಿಯಾಗಿದೆ. ಅರಸೀಕೆರೆಯ ನಾಡ ಕಚೇರಿಗೆ, ಕೃಷಿ ಕಚೇರಿಗೆ ಶಾಲಾ, ಕಾಲೇಜಿನ ವಿದ್ಯಾರ್ಥಿಗಳು, ಸಾವಿರಾರು ಸಾರ್ವಜನಿಕರು ಬಂದು ಹೋಗುವುದರಿಂದ ಬಸ್ ನಿಲ್ದಾಣ ಕಾಮಗಾರಿ, ವಿದ್ಯುತ್ ಪ್ರಸರಣ ಘಟಕ, ರಸ್ತೆ ಅಗಲೀಕರಣ ಕಾಮಗಾರಿಗಳು ಮೂರು ವರ್ಷಗಳಿಂದ ಅರ್ಧಕ್ಕೆ ನಿಂತಿವೆ. ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ಹಾಗೂ ಸಿಬ್ಬಂದಿ ಅಥವಾ ನರ್ಸ್ಗಳು ಹಾಗೂ ನಾಡ ಕಚೇರಿಯಲ್ಲಿ ಸಿಬ್ಬಂದಿ ಕೊರತೆ ಇದೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಹೋಬಳಿಯ ಏಳು ಗ್ರಾಮ ಪಂಚಾಯಿತಿಗೆ ಮನೆ ನೀಡಲು ಮಲತಾಯಿ ಧೋರಣೆಯಾಗಿದೆ. ಶಾಸಕರು ಈ ಬಗ್ಗೆ ಮುಂಜಾಗ್ರತೆ ವಹಿಸುವಲ್ಲಿ ವಿಫಲರಾಗಿದ್ದಾರೆ. ಕಲ್ಯಾಣ ಕರ್ನಾಟಕ ಅನುದಾನದಲ್ಲಿ ತಾರತಮ್ಯವಾಗಿದೆ. ಮಲತಾಯಿ ಧೋರಣೆ ಮಾಡುತ್ತಿರುವುದು ಖಂಡನೀಯ. ಈ ಬಗ್ಗೆ ಹಲವಾರು ಬಾರಿ ಪ್ರತಿಭಟನೆ, ಧರಣಿ, ಮುತ್ತಿಗೆ, ಬೃಹತ್ ಹೋರಾಟದ ಮುಖಾಂತರ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಸಹ ಸಮಸ್ಯೆ ಬಗೆಹರಿಸುವಲ್ಲಿ ವಿಫಲರಾಗಿದ್ದಾರೆ. ಅದಕ್ಕಾಗಿ ಇಂದು ವಿಭಿನ್ನ ರೀತಿಯಲ್ಲಿ ಪಂಜಿನ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು. ತಹಸೀಲ್ದಾರ್ ಗಿರೀಶ್ ಬಾಬು ಮನವಿ ಸ್ವೀಕರಿಸಿ ಮಾತನಾಡಿ, ತಾಲೂಕಿನ ಎಲ್ಲ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳನ್ನು ಹದಿನೈದು ಇಪ್ಪತ್ತು ದಿನಗಳೊಳಗೆ ಅರಸೀಕೆರೆಯಲ್ಲಿ ಸಭೆ ಕರೆಸಿ ಚರ್ಚಿಸಿ ಸಮಸ್ಯೆ ಬಗೆಹರಿಸಲಾಗುವುದೆಂದು ಭರವಸೆ ನೀಡಿದರು.
ಈ ಸಮಯದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಎಚ್ ಎಂ ಸಂತೋಷ್, ಜಿಲ್ಲಾ ಸಿಪಿಐ ಉಪಾಧ್ಯಕ್ಷರು Budihal Siddesh, Kabballi Mailappa, Baliganur Kotresh, H Rangappa, T Basamma, A Durgappa, Sattur Mahadevappa, Arun Kumar, Sharanth Hiremath, Hagarigudihalli Shivaraj, Hariyammanahalli Basavaraj, Taudur Prabhugouda, ಸಾರಿಗೆ ಇಲಾಖೆಯ ಅಧಿಕಾರಿ ಮಂಜುಳಾ, ಎಲ್ಲ ಇಲಾಖೆಯ ಅಧಿಕಾರಿಗಳು ಇನ್ನು ಮುಂತಾದವರು ಹಾಜರಿದ್ದರು. ವರದಿ H Karim Nandibevur, K S news twenty four into seven.
ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಎಸ್ ಸಿ ಎಸ್ ಟಿ ಮಹಿಳಾ ಹಾಸ್ಟೆಲ್ ಹಾಗೂ ಬಿಸಿಎಂ ಮಹಿಳಾ ಹಾಸ್ಟೆಲ್, ಪುರುಷರ ವಸತಿ ನಿಲಯ ಇಲ್ಲದೆ ವಿದ್ಯಾರ್ಥಿಗಳು ವಂಚಿತರಾಗಿದ್ದಾರೆ. ಹಾಗೂ ಮೆಟ್ರಿಕ್ ಪೂರ್ವ ಈಗಾಗಲೇ ಮುಂದೂರಾಗಿ ಮೂರು ವರ್ಷ ಆದರೂ ಸಹ ಕಟ್ಟಡ ನಿರ್ಮಾಣವಾಗಿಲ್ಲ. ನಾಡ ಕಚೇರಿ ಶಿಥಿಲಗೊಂಡು ಸುಮಾರು ವರ್ಷಗಳಿಂದ ಹೊಸ ಕಟ್ಟಡ ಮುಂದೂರಾದರೂ ಕಟ್ಟಡ ನಿರ್ಮಾಣವಾಗಿಲ್ಲ. ಹಾಗೂ ನಾಡ ಕಚೇರಿಯಲ್ಲಿ ಕಸ ಹೊಡೆಯುವುದರಿಂದ ಹಿಡಿದು ಹಿಡಿದು ಉಪ ತಹಸೀಲ್ದಾರ್, ಪ್ರಭಾರಿ ಅಧಿಕಾರಿಗಳೇ ಇದ್ದು ಸಿಬ್ಬಂದಿ ಕೊರತೆಯಿಂದ ಈ ಭಾಗದ ಜನರು ಜನಸಾಮಾನ್ಯರ ಕೆಲಸ ತುಂಬಾ ತೊಂದರೆಯಾಗಿದೆ.
Hello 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 hello.
ಈಗ ಇಷ್ಟೊತ್ತು ನೀವು ಇಷ್ಟೊತ್ತಿನಲ್ಲಿ ಹೋರಾಟ ಮಾಡ್ತೀರಂದ್ರೆ ಏನೋ ಇದೆ ಅಂತಾನೆ ಅರ್ಥ. ನೀವು ಯಾರಿಗೂ ನಿಮ್ಗಾಗಲ್ಲ, ಸಾರ್ವಜನಿಕರಾಗಿ ಹೋರಾಟ ಮಾಡ್ತೀನಿ ಅಂತಾನೆ ಇರೋದು ಇದ್ರ ಉದ್ದೇಶ. ಈಗ ಹಲವಾರು ಸಮಸ್ಯೆಗಳ ಹೇಳಿದ್ದಾರೆ. ಈ ಬಗ್ಗೆ ಆಲ್ರೆಡಿ ಅವರು ಒಂದು ತಾಲೂಕು ಮಟ್ಟದಲ್ಲಿ ಕರೆಸಿ ಎಲ್ಲ ಸಭೆ ಮಾಡಿದ್ದೆ. ಆದ್ರೆ ಇನ್ನು ಕೆಲಸ ಪೂರ್ಣಗೊಂಡಿಲ್ಲ ಅನ್ನೋದೇ ಅವರ ಇದು ಕಾಳಜಿ. ಅವ್ರು ಮಾಡ್ತಿರೋದು ಒಂದು ಒಳ್ಳೆ ಸದುದ್ದೇಶ ಇದೆ, ಅದ್ರಲ್ಲಿ ತಪ್ಪು ಅಂತ ಯಾವ ಇದ್ರಲ್ಲೂ ಕಾಣ್ತಾ ಇಲ್ಲ. ಎಲ್ಲ ಸಾರ್ವಜನಿಕರಾಗಿ ಮಾಡ್ತಿದ್ದಾರೆ ಅವರು. ಈಗ ತಾವ್ ಹೇಳ್ದಾಗ ನಾನು ಹದಿನೈದರ ಮೇಲೆ ಒಂದು ಇಲ್ಲೇ ಒಂದು ಸಭೆ ನಿಗದಿ ಮಾಡಿ ಎಲ್ಲ ಏನ್ ಬೇಡಿಕೆಗಳಿಟ್ಟಿರ, ಹಾಸ್ಟೆಲ್, ಆಸ್ಪತ್ರೆ, ಆಮೇಲೆ ಆಶ್ರಯ ಮನೆದು, ಆಮೇಲೆ K S R T C ನಾಡ ಕಚೇರಿ, ಇದೆಲ್ಲರೂ ಸಭೆ ಮಾಡಿ ಹದಿನೈದಕ್ಕೆ ನಿಮಗೆ ಒಂದು ಮೀಟಿಂಗ್ ನೋಟಿಸ್ ಕಳಿಸ್ತೀವಿ, ಹದಿನೈದು ಅಥವಾ ಇಪ್ಪತ್ತೊಳಗೆ. ಅವಾಗ ತಾವೆಲ್ಲರೂ ಹಾಜರಾಗಿ ನಾನು ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಬರ್ತೀನಿ. ಯಾವುದು ಯಾವ ಸಭೆ ಇಲ್ಲ ಅಂತ ನೋಡ್ಕೊಂಡು ಜಿಲ್ಲಾಧಿಕಾರಿಗಳು ಅಥವಾ ಸಿ ಅವರು ಮತ್ತೆ ಬೇರೆ ಬೇರೆ ಏನಾದ್ರು ಸಭೆ ಇತ್ತು ಅಂದ್ರೆ ಅದು ಇಲ್ದಿದ್ದು ನೋಡಿ ಒಂದು ದಿನಾಂಕ ನೋಡಿ ಫಿಕ್ಸ್ ಮಾಡಿ ನಮ್ಮನ್ನ ಎಲ್ಲ ಕರಿತೀನಿ, ಚರ್ಚೆ ಮಾಡಿ ಕ್ರಮ ಆಗ್ಬೇಕು. ಸುಮ್ಮನೆ ಸಭೆ ಮಾಡಿದ್ವಿ ಅಂತ ಹೇಳಿ ಹೋಗೋದು ಬೇಡ. ಈಗ ಪದೇ ಪದೇ ನೀವು ಪ್ರತಿಭಟನೆ ಮಾಡೋದು ಬೇಡ, ನಾವು ಸುಮ್ಮನೆ ಬಂದ್ವಿ ಹೋಗೋದು ಅನ್ನೋದು ಬೇಡ. ಅದಕ್ಕೆ ಬೆಳಗ್ಗೆ ಸಮಯನೇ ನಿಗದಿ ಮಾಡ್ತೀನಿ ಆದಷ್ಟು. ಮಧ್ಯಾಹ್ನದ ಮೇಲೆ ಆದ್ರೆ ಮತ್ತೆ ಬಿ ಸಿ ಅವೆಲ್ಲ ಇರ್ತದೆ ನನಗೆ. ಆದ್ರೆ ಬೆಳಗ್ಗೆ ಒಂದರಿಂದ ಹತ್ತರಿಂದ ಒಂದೂವರೆ ಒಳಗೆ ಮುಗಿಸೋದಕ್ಕೆ ಪ್ರಯತ್ನ ಮಾಡೋಣ ಆದಷ್ಟು. ನಿಮ್ಮ ಏನ್ ಸಮಸ್ಯೆ ಇದಾವೆ ಎಲ್ಲಾನು ನಾನು ಈ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳು ಮತ್ತೆ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಕರ್ಕೊಂಡ್ಬರ್ತೀನಿ. ಮತ್ತೆ ಅದ್ರದ್ದು ಏನಾದ್ರು ಸಮಸ್ಯೆ ಇದ್ರೆ ಕೂತು ಬಗೆಹರಿಸೋಣ. ಅವಾಗ ಗಡುವು ನಿಗದಿ ಮಾಡೋಣ.
ನೀವು ಎಷ್ಟರೊಳಗೆ ಮಾಡಿ ಮುಗಿಸ್ತೀರೋ ನಿಮ್ಮ ಮೇಲಾಧಿಕಾರಿಗಳೇ ನೀವೇ ಗಮನ ತಂದು ಕಾಮಗಾರಿ ಅಥವಾ ಏನೇ ಸಮಸ್ಯೆ ಇದ್ರು ಬಗೆಹರಿಸ್ಬೇಕು. ಸುಮ್ಮನೆ ಸಭೆ ಮಾಡಿ ಹೋದ್ರಿಂದ ಏನು ಅರ್ಥ ಇರಲ್ಲ. ಏನಾದ್ರೂ ನೀವು ಪಾಪ ಪ್ರತಿಭಟನೆ ಮಾಡಿದ್ಕೆ ಏನಾದ್ರೂ ಪ್ರತಿಫಲ ದೊರಕಬೇಕು. ಸುಮ್ಮನೆ ನೀವು ಪಾಪ ಪ್ರತಿಭಟನೆ ಮಾಡಿದ್ಕು ಅರ್ಥ ಇಲ್ಲ ಅಂದ್ರೆ ಅದಕ್ಕೆ ಏನು ಅರ್ಥ ಕೊಡಲ್ಲ. ಅದಕ್ಕೋಸ್ಕರ ಈಗ ಹದಿನೈದರಿಂದ ಇಪ್ಪತ್ತರೊಳಗೆ ಒಂದು ಸಭೆ ಮಾಡಿ, ಅವ್ರು ಬೇಡ, ನಾವು ಮತ್ತೆ ಅಧಿಕಾರಿ ಮಾತಾಡೋಣ, ಅಧಿಕಾರಿಗಳು ಮಾತಾಡಿ ಒಂದು ಸಭೆ ಕೂರಿಸಿ ನೀವು ಎಷ್ಟೊಳಗೆ ಮಾಡ್ತೀರಾ ಅದನ್ನ ನನ್ಗೆ ಹೇಳಿ ಕೇಳಿ. ಡೆಡ್ ಲೈನ್ ಡೆಡ್ ಲೈನ್ ಹೇಳೋದು
ಹೆಸರು ಯಾಕ ಅವರು ತಹಸೀಲ್ದಾರ್?
ನಿಮ್ಮನ್ನೇ ಕೇಳೋದು ಮತ್ತೆ ನಿಮ್ಮನ್ನೇ ಹೊಣೆಗಾರ ಮಾಡೋದು ನಾನು ಹೇಳಿ ಪ್ರೊಸೀಡಿಂಗ್ಸ್ ಮಾಡಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಕಳಿಸ್ತೀನಿ.
ಹಾಂ.
ಹೌದಾ?
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಪೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.